ಪುಂಡಿ ಸೊಪ್ಪಿನ ಚಟ್ನಿ ಮಾಡಲಿಕ್ಕೆ ನಾನು ಆಲ್ರೆಡಿ ಮೆಣಸಿನ್ಕಾಯಿ ಮತ್ತು ಈ ಪುಂಡಿ ಸೊಪ್ಪನ್ನು ಸ್ವಲ್ಪ ಎಣ್ಣೆಯಲ್ಲಿ ಏನು ಮಾಡಿದ್ದೆ, ಆಗಲೇ ಹುರಿದಿಟ್ಕೊಂಡಿದ್ದೆ. ಇವಾಗ ಇದಕ್ಕೆ ಚಟ್ನಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಕರಿಬೇವು, ಜೀರಿಗೆ ಮತ್ತು ಬೆಳ್ಳುಳ್ಳಿಯನ್ನು ತೊಗೊಂಡಿದ್ದೀನಿ. ಇವೆಲ್ಲವನ್ನು ಸೇರಿಸಿ ಸಣ್ಣ ಮಿಕ್ಸಿ ಜಾರಿಗೆ ನಾವು ಕ್ಲೀನಾಗಿ ರುಬ್ಬಿಬಿಟ್ರೆ ಏನಾಗುತ್ತೆ, ಇವತ್ತಿಂದು ಪುಂಡಿ ಸೊಪ್ಪಿನ ಚಟ್ನಿ ನಮ್ಮದು ರೆಡಿ ಆಗುತ್ತೆ. ಇದರಲ್ಲಿ ಬೆಳ್ಳುಳ್ಳಿ ಮತ್ತು ಇದು ಬೆಳ್ಳುಳ್ಳಿ ಜೀರಿಗೆ ಇರೋದ್ರಿಂದ ಇದ್ರ ಕಂಪು ಏನಿದೆ ತುಂಬ ಸುವಾಸನೆಯನ್ನು ಕೊಡುತ್ತೆ, ಜೊತೆಗೆ ಆರೋಗ್ಯಕ್ಕೂ ಒಳ್ಳೆಯದು. ಈ ಪುಂಡಿ ಸೊಪ್ಪಿನಲ್ಲಿ ಏನಿದೆ ನಾರಿನಂಶ ಹೆಚ್ಚಿಗೆ ಇರುತ್ತೆ, ಹಾಗಾಗಿ ಇದು ನಮ್ಮ ಆರೋಗ್ಯಕ್ಕೂ ತುಂಬ ಒಳ್ಳೆಯದು ಅಂತ ಹೇಳ್ತಾ. ಮತ್ತು ಇದನ್ನು ಆ್ಯಕ್ಚುಲಿ ಹಳ್ಳಿಯಲ್ಲಿ ಏನು ಮಾಡ್ತೀವಿ, ರುಬ್ಬು ಕಲ್ಲು ಇರುತ್ತೆ, ಒಳ್ಳೆ ಕಲ್ಲು, ಅದರಲ್ಲಿ ರುಬ್ಬಿದ್ರೇ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಮತ್ತು ಇವಾಗ ಸಿಟಿ ಜೀವನ ಅನಿವಾರ್ಯ, ಎಲ್ಲರ ಮನೆಯಲ್ಲೂ ಒಳ್ಳೆ ಇರೋದಿಲ್ಲ, ಒರಳು ಕಲ್ಲು ರುಬ್ಲಿಕ್ಕೆ ಇರೋದಿಲ್ಲ. ಹಾಗಾಗಿ ಮಿಕ್ಸಿಯಲ್ಲೇ ನಾವು ಇದನ್ನು ಇದು ಮಾಡೋದ್ರಿಂದ ಆ ರುಚಿ ಬರೋದಿಲ್ಲ ಅಂತಲೇ ಹೇಳ್ಬೋದು. ಮತ್ತು ಆ ಸತ್ಯವನ್ನು ನಾವೇನು ಮಾಡಬೇಕು, ಒಪ್ಕೋಬೇಕು. ಹಾಗಾಗಿ ಮತ್ತು ಇಲ್ಲಿ ಅನಿವಾರ್ಯ ಒರಳು ಕಲ್ಲಿಲ್ಲ, ಮಿಕ್ಸಿಯಲ್ಲೇ ನಾನೇನು ಮಾಡ್ತಾ ಇದ್ದೇನೆ ಎಲ್ಲವನ್ನು ಇವಾಗ ಮಿಕ್ಸಿನ ಮಾಡ್ಕೋತಾ ಇದ್ದೀನಿ. ಚಟ್ನಿ ಮಾಡಲಿಕ್ಕೆ ಆಲ್ರೆಡಿ ನಾನು ಮೆಣಸಿನ್ಕಾಯಿ, ಪುಂಡಿ ಸೊಪ್ಪನ್ನು ಹುರಿದಿಟ್ಕೊಂಡಿದ್ದೀನಿ. ಕರಿಬೇವು, ಕೊತ್ತಂಬರಿ, ಜೀರಿಗೆ ಮತ್ತು ಬೆಳ್ಳುಳ್ಳಿ ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಬೆಲ್ಲವನ್ನು ಸೇರಿಸಿ ಮಿಕ್ಸಿಯಲ್ಲಿ ಇದನ್ನು ತರಿ ತರಿಯಾಗಿ ರುಬ್ಬಿಕೊಂಡ್ಬಿಟ್ರೆ ಇವತ್ತಿನ ನಮ್ಮದು ಪುಂಡಿ ಸೊಪ್ಪಿನ ಚಟ್ನಿ ತಯಾರಾಗತ್ತೆ.